ನಮಸ್ತೆ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅನ್ಕೊಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಗೊತ್ತಿರೋ ಹಾಗೆ ತಮ್ನೈಲ್ನಲ್ಲಿ ಈಗಾಗಲೇ ನೋಡಿರ್ತೀರಾ ಏನ್ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಹೌದು, ನಮ್ಮನೆಗೂ ಕೂಡ ಇವತ್ತು Ayodhya ಯಿಂದ ಪೂಜೆ ಆಗಿರ್ತಕ್ಕಂಥ Mantrakshate ನಮ್ಮನೆಗೂ ಕೂಡ ಬಂದು ತಲುಪಿದೆ. ಅದ್ರ ಸಂತೋಷದಲ್ಲಿ ಅದನ್ನ ನಿಮ್ ಜೊತೆ ಎಲ್ಲ ಹಂಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನೀವು Ram mandir ದ ಫೋಟೋ ಮತ್ತೆ Mantrakshate ಕೂಡ ನಮ್ಮನೆಗೂ ಕೂಡ ಬಂದಿದೆ. Ayodhya ಯಲ್ಲಿ ಸ್ಥಾಪನೆ ಆಗ್ತಿರ್ತಕ್ಕಂಥ Rama mandir ಪ್ರತಿಷ್ಠಾಪನೆಯ ಸಂಕೇತವಾಗಿ ರಾಮದೇವರ ಮಂತ್ರಾಕ್ಷತೆನ ಪ್ರತಿ ಮನೆಗೂ ಕೂಡ ಕಳಿಸ್ತಾ ಇದ್ದಾರೆ. Rama janma Bhoomi ಮಂದಿರದ ವಿವರಣೆ ಮತ್ತು ಪರಿಚಯ ಅಂತ ಹೇಳ್ಬಿಟ್ಟು ಒಂದು ಪಾಂಪ್ಲೆಟ್ ಕೂಡ ಇದೆ. ವಿಶ್ವದ ಎಲ್ಲಾ ರಾಮ ಭಕ್ತರಲ್ಲಿ ಒಂದು ನಿವೇದನೆ ಅಂತ ಹೇಳ್ಬಿಟ್ಟು ಇಲ್ಲಿ ಏನೇನ್ ಮಾಡ್ಬೇಕು ಅವತ್ತಿನ ದಿವಸ ಅಂತ ಹೇಳ್ಬಿಟ್ಟು ಎಲ್ಲ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ನಿಮ್ಮ ಮನೆಗೂ ಎಲ್ಲ ಬಂದಿರತ್ತೆ ಅನ್ಕೊಳ್ತೀನಿ ಈಗಾಗ್ಲೇ. ಹಾಗೆ ಯಾರ್ಯಾರ ಮನೇಲಿ ಬಂದಿದೆ, ನಿಮ್ಗೆಲ್ಲ ಏನ್ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಮನೆಯಲ್ಲೇ ಇಟ್ಕೊಂಡಿದೀವಿ, ತೋರಿಸ್ತೀನಿ ಇರಿ. ನೋಡಿ, ಫೋಟೋ ಈ ರೀತಿಯಾಗಿದೆ. ಫೋಟೋ ಜೊತೆಗೆ ಅದ್ರ ಡೀಟೇಲ್ಸ್ ಕೂಡ ಕೊಟ್ಟಿದ್ದಾರೆ, ವಿವರಣೆ ಮತ್ತೆ ಪರಿಚಯ ಅದ್ರದ್ದೆಲ್ಲ ಕೊಟ್ಟಿದ್ದಾರೆ ಡೀಟೇಲ್ಸ್. ಇವತ್ತಿನ ವಿಡಿಯೋ ಒಂಥರ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಕೂಡ ಖುಷಿಯ ಕೊಡುವಂತ ವಿಷಯ ನಡೀತಾ ಇದೆ. ಅದೇನಪ್ಪಾ ಅಂದ್ರೆ Ayodhya ಯಲ್ಲಿ Ram mandir ಪ್ರತಿಷ್ಠಾಪನೆ ಆಗ್ತಾ ಇರೋದು. ಎಲ್ರಿಗೂ ಖುಷಿ ಇದೆ ಇದರಿಂದ. ಸೊ ಮನೆ ಮನೆಗೂ Mantrakshate ತಲುಪಿಸ್ತಾ ಇರೋದು ಅದು ಇನ್ನೂ ಒಂದು ದೊಡ್ಡ ಕೆಲಸನೇ ಅಂತ ಹೇಳ್ಬೋದು. ಎಲ್ರು ವೇಟ್ ಮಾಡ್ತಿರೋ ಹಾಗೇನೆ ನಾನು ಕೂಡ ತುಂಬಾ ವೇಟ್ ಮಾಡ್ತಾ ಇದ್ದೆ, ನಮ್ಮನೆಗೆ ಇನ್ನೂ Mantrakshate ಬರ್ಲಿಲ್ಲ ಅಂತ. ಸೊ ಫೈನಲಿ ನಮ್ಮನೆಗೆ ಕೂಡ Mantrakshate ಬಂತು. ತುಂಬಾನೇ ಖುಷಿ ಆಯ್ತು ನನ್ಗೆ. ಅದು ಅರ್ಜೆಂಟ್ ಅಲ್ಲಿ ಇದ್ದಿದ್ರಿಂದ Mantrakshate ತಗೊಳ್ಳೋದು ಅದೆಲ್ಲ ವಿಡಿಯೋ ಮಾಡಕ್ಕೆ ಆಗ್ಲಿಲ್ಲ. ನೋಡಿ, ನಮ್ಮ ಮನೆಗೆ ಬಂದಿರತಕ್ಕಂಥ Mantrakshate ಪ್ರಸಾದ. ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ Ayodhya Mantrakshate ಪ್ರಸಾದ. ಈ Mantrakshate ಮತ್ತೆ ಫೋಟೋ ಬಂದಿದ್ದ ದಿನಾನೇ ನಾವು ಇದನ್ನ ದೇವ್ರ ಮನೆಯಲ್ಲೇ ಇಟ್ಬಿಟ್ಟು ಪೂಜೆ ಮಾಡ್ತಾ ಇದ್ದೀವಿ. ಸೊ ಇದನ್ನ ನಾವು ಜನವರಿ 22ರಂದೇನೆ ನಾವು ಓಪನ್ ಮಾಡಿಬಿಟ್ಟು ಈ Mantrakshate ಮತ್ತೆ ಈ ಫೋಟೋಗೆ ವಿಶೇಷವಾಗಿ ಪೂಜೆ ಮಾಡ್ಬಿಟ್ಟು ಒಂಥರ ಹಬ್ಬದ ಆಚರಣೆ ಮಾಡ್ಬೇಕು ಅನ್ಕೊಂಡಿದೀವಿ. ಹೇಗಾಗತ್ತೆ ನೋಡ್ಬೇಕು ಅವತ್ತಿನ ದಿನ. ಈ ಮಂತ್ರಾಕ್ಷತೆನ ಅವತ್ತಿನ ದಿನನೇ ಯೂಸ್ ಮಾಡ್ಬೇಕು ಅಂತ ಹೇಳಿದ್ದಾರೆ. ಅಂದ್ರೆ ಈ ಮಂತ್ರಾಕ್ಷತೆನ ಅಕ್ಕಿ ಡಬ್ಬದಲ್ಲಿ ಕೂಡ ಹಾಕೋಬಹುದು, ಇಲ್ಲಾಂದ್ರೆ ದೇವರ ಹೆಸರು ಹೇಳ್ಕೊಂಡ್ಬಿಟ್ಟು ದೇವ್ರ ಮನೇಲೆ ಇಟ್ಟು ಪೂಜೆ ಕೂಡ ಮಾಡ್ಕೋಬಹುದು. ಇಲ್ಲಾಂದ್ರೆ ಜನವರಿ 22 ಸೋಮವಾರ ನೀವು ಇದನ್ನ ಪ್ರಸಾದನ ಕೂಡ ತಯಾರು ಮಾಡ್ಬಿಟ್ಟು ಅದನ್ನ ಮನೆಯವರೆಲ್ಲರೂ ಸೇವಿಸಿ ಶ್ರೀರಾಮನ ಆಶೀರ್ವಾದ ಪಡ್ಕೋಬಹುದು. ಶ್ರೀರಾಮನ Mantrakshate ಬಂದಾಗಿಂದ ಕೂಡ ಅದನ್ನ ನಾವು ದೇವ್ರ ಮನೇಲಿಟ್ಟು ಪೂಜಿಸ್ತಾ ಇದ್ದೀವಿ. ಈ ಮಂತ್ರಾಕ್ಷತೆಗಳನ್ನೆಲ್ಲ ಏನ್ ಮಾಡ್ಬೇಕಪ್ಪ ಅಂದ್ರೆ ಪ್ರತಿದಿನ ದೇವ್ರ ಪೂಜೆ ಮಾಡ್ತೀವಲ್ಲ ಹಾಗೇನೆ ಅದನ್ನು ಕೂಡ ಪೂಜೆ ಮಾಡ್ಕೊಳ್ತಾ ಬರ್ಬೇಕು. ಹಾಗೇನೆ ಜನವರಿ 22 ಸೋಮವಾರ ಪ್ರತಿಯೊಬ್ರು ಮನೇಲೂ ದೀಪಾವಳಿ ಹಬ್ಬದ ತರಾನೇ ಸಂಭ್ರಮ ಇರಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ನಮ್ಮ ರಾಮನ ಪ್ರತಿಷ್ಠಾಪನೆ ನಡೀತಾ ಇದೆ. Ramlalla ಅಂದ್ರೆ ಬಾಲರಾಮನ ಪ್ರತಿಷ್ಠಾಪನೆ ಅಲ್ಲಿ Ayodhya ಯಲ್ಲಿ ನಡೀತಾ ಇದೆ. ತುಂಬಾ ವರ್ಷಗಳ ಕನಸು ಅಂತಾನೆ ಹೇಳ್ಬೋದು ಎಲ್ಲರಿಗೂ ಇದು. ಸೊ ಇದು ಆಗ್ತಾ ಇರೋದು ಎಲ್ರಿಗೂ ಕೂಡ ಖುಷಿ ಕೊಡುವಂತ ವಿಷಯ. ಅದರಿಂದ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಸಂಭ್ರಮಾಚರಣೆ ಇರ್ಲಿ ಅಂತಂದೇಳಿ ನಾನು ಕೂಡ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮೆಲ್ರ ಮನೆಗೂ Mantrakshate ಬಂದಿದ್ಯಾ, ತಲುಪಿದ್ಯಾ, ಯಾವಾಗ ಬಂತು, ಹಾಗೇನೆ ನಿಮ್ಗೆಲ್ಲರಿಗೂ ಏನ್ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನನ್ಗಂತೂ ತುಂಬಾ ಖುಷಿ ಆಯ್ತು, ಒಂಥರ ಏನೋ ಬ್ಲೆಸ್ಸಿಂಗ್ಸ್ ತರನೇ ಅನ್ನಿಸ್ತಾ ಇದೆ. ನಿಮ್ಗೆಲ್ಲ ಏನ್ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾವ ತರ ಉಪಯೋಗಿಸ್ಬೇಕು ಇದೆಲ್ಲ ಕೊಟ್ಟಿದ್ದಾರೆ. ದಿನಾಂಕ 22/1/2024ರಂದು ಬೆಳಗ್ಗೆ 11ರಿಂದ ಮಧ್ಯಾಹ್ನ 1ರ ಮಧ್ಯದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ನಡೆಯಲಿದೆ. ಅವತ್ತಿನ ದಿವಸ ಪ್ರತಿಯೊಬ್ಬರಿಗೂ ಹಬ್ಬ.
ಹಾಗೆಯೇ ಅವತ್ತಿನ ದಿನ 5 ದೀಪಗಳು, ಅಂದರೆ ಕನಿಷ್ಠ 5 ದೀಪಗಳನ್ನಾದರೂ ಹಚ್ಚಬೇಕು, ಇಲ್ಲಾಂದರೆ ಅದಕ್ಕಿಂತ ಜಾಸ್ತಿನೇ ಹಚ್ಚಿ ಸಂಭ್ರಮಾಚರಣೆ ಮಾಡಿ ಅಂತ ಕೂಡ ಹೇಳಿದ್ದಾರೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.